ಮೋಸ್ಟ್ಲಿ ನಾನೇ ಬರ್ತೀನಿ ನೀವು ಬಿಗ್ ಬಾಸ್ ಸೀಸನ್ ಹನ್ನೊಂದು ಮೊದಲ ವಾರ ಈಗಾಗಲೇ ಮುಗಿದಿದೆ ಒಂದು ಎಲಿಮಿನೇಷನ್ ಕೂಡ ಆಗಿದೆ ಈಗ ಬಿಗ್ ಬಾಸ್ ಸೀಸನ್ ಹನ್ನೊಂದು ಎರಡನೇ ವಾರಕ್ಕೆ ಕಾಲಿಟ್ಟಿರೋದ್ರಿಂದ ಒಂದಷ್ಟು ಒಡಕು ಬಿರುಕು ಎಲ್ಲವೂ ಕೂಡ ಆಗ್ತಾನೆ ಇದೆ ಜೊತೆಗೆ ಬಿಗ್ ಬಾಸ್ ಈಗ ಒಂದು ಟಾಸ್ಕ್ ಅನ್ನು ಕೂಡ ಕೊಟ್ಟಿದ್ದಾರೆ ಕಲರ್ಸ್ ಕನ್ನಡ ಬಿಟ್ಟಿರುವ ಒಂದು ಪ್ರೋಮೋದಲ್ಲಿ ಒಂದಷ್ಟು ಜನ ಮನೆಯಲ್ಲಿ ಯಾರು ಅನರ್ಹರು ಅದಕ್ಕೆ ಸೂಕ್ತವಾದ ಕಾರಣವನ್ನು ಕೂಡ ಕೊಡಬೇಕಾಗತ್ತೆ ಜೊತೆಗೆ ಅವರ ಮುಖದ ಮೇಲೆ ಮಸಿಯನ್ನ ಕೂಡ ಬಳಿಬೇಕಾಗತ್ತೆ ಆ ಒಂದು ಪ್ರೋಮೋನ ಈಗ ಕಲರ್ಸ್ ಕನ್ನಡ ವಾಹಿನಿ ಬಿಡುಗಡೆ ಮಾಡಿದೆ ಇದರಲ್ಲಿ ಐಶ್ವರ್ಯ ಭವ್ಯ ಅವ್ರನ್ನ ಸಮಯದ ಗೊಂಬೆ ಅಂತ ಕರೆದಿದ್ದಾರೆ ಜೊತೆಗೆ ಉಗ್ರ ಮಂಜು ಕೂಡ ಒಂದಷ್ಟು ರಿಯಾಕ್ಟ್ ಅನ್ನ ಮಾಡಿದ್ದಾರೆ ಮನೆಯಲ್ಲಿ ತೋರಿಸುವಂತ ಪ್ರೀತಿ ಸೆಂಟಿಮೆಂಟ್ ಕೇವಲ ಆಟಕ್ಕೋಸ್ಕರ ಮಾತ್ರನಾ ಅನ್ನೋ ಒಂದು ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ ಇನ್ನು ಚೈತ್ರಾ ಕುಂದಾಪುರ ಅವರು ಕೂಡ ಒಂದಷ್ಟು ರೂಲ್ಸ್ ಬ್ರೇಕ್ ಅನ್ನ ಮಾಡ್ಲಾಗತ್ತೆ ಅಂತ ಒಂದಷ್ಟು ಜನ ಅನರ್ಹರು ಎಂಬ ಪಟ್ಟಿಯನ್ನು ಕೂಡ ಕಟ್ತಾರೆ ಆವಾಗ ಚೈತ್ರಾ ಕುಂದಾಪುರ ಅವರು ರಿಯಾಕ್ಟ್ ಅನ್ನ ಮಾಡ್ತಾರೆ ಈ ಜಾಗಕ್ಕೆ ಬಂದು ನಿಂತ್ಕೊಂಡಾಗ ಮಾತ್ರ ರೂಲ್ಸ್ ಬ್ರೇಕ್ ಪದಗಳು ಬರುತ್ತಾ ಅಂತ ಒಂದಷ್ಟು ರಿಯಾಕ್ಟ್ ಅನ್ನ ಮಾಡಿ ಮನೆ ಸಂಪೂರ್ಣವಾಗಿ ಈ ಸಂದರ್ಭದಲ್ಲಿ ಕೆಂಡ ಮಂಡಲವಾಗುತ್ತೆ ಈ ಸಂದರ್ಭದಲ್ಲಿ ತುಕಾಲಿ ಮಾನಸ ಅವರು ಕೂಡ ಒಂದಷ್ಟು ರಿಯಾಕ್ಟ್ ಅನ್ನ ಮಾಡ್ತಾರೆ ಇಲ್ಲಿ ಚೈತ್ರ ಕುಂದಾಪುರ್ ವರ್ಸಸ್ ತುಕಾಲಿ ಮಾನಸ ಎಂಬಂತೆ ಒಂದಷ್ಟು ವಾಗ್ ಯುದ್ಧಗಳು ಕೂಡ ನಡೆಯುತ್ತೆ ನರಕದಲ್ಲಿದ್ದಂತ ಸಂದರ್ಭದಲ್ಲಿ ಒಂದಷ್ಟು ಕದ್ದು ಮುಚ್ಚಿನ ಕೂಡ ತಿಂದಿದ್ರು ಅವೆಲ್ಲವೂ ಕೂಡ ಈಗ ಬಟಾ ಬೈಲಿಗೆ ಬಂದು ವಾಗ್ ಯುದ್ಧಗಳು ಶುರುವಾಗ್ತಾ ಇದೆ ಶಿಶಿರ್ ಕೂಡ ಮಧ್ಯ ಪ್ರವೇಶ ಮಾಡದಂತ ಸಂದರ್ಭದಲ್ಲೂ ಚೈತ್ರಾ ಕುಂದಾಪುರ್ ಸಖತ್ ಆಕ್ಟಿವ್ ಆಗಿ ಹೈಪರ್ ಆಗಿ ಜಗಳವಾಡುವತ್ತ ಮುನ್ನುಗ್ತಾರೆ ಹಾಗೆ ಇವತ್ತಿನ ಎಪಿಸೋಡ್ ನಲ್ಲಿ ಯಾರ ಯಾರ ಮುಖಕ್ಕೆ ಮಸಿ ಬಳಿಯಲಾಗುತ್ತೆ ಜೊತೆಗೆ ಅವರು ಕೊಡುವಂತ ರೀಸನ್ಸ್ ಎಷ್ಟರ ಮಟ್ಟಿಗೆ ಸರಿ ಇರುತ್ತೆ ಎಂಬುದನ್ನ ಕಾದು ನೋಡ್ಬೇಕಾಗತ್ತೆ ಜೊತೆಗೆ ಮತ್ತೊಂದು ಪ್ರೋಮೋ ಕೂಡ ಬಿಗ್ ಬಾಸ್ ರಿಲೀಸ್ ಮಾಡಿದ್ದಾರೆ ಇದು ಸ್ವಲ್ಪ ಕಾಮಿಕ್ ಆಗಿದ್ರು ಕೂಡ ಲಾಯರ್ ಜಗದೀಶ್ ಅವರ ಮಾತುಗಾರಿಕೆ ಎಷ್ಟರ ಮಟ್ಟಿಗೆ ಇದೆ ಎಂಬುದನ್ನ ಕೂಡ ತೋರಿಸುತ್ತೆ ಜೊತೆಗೆ ಕ್ಯಾಪ್ಟನ್ ಹಂಸ ಅವರಿಗೆ ಧಿಕ್ಕಾರವನ್ನ ಕೂಡ ಕೂಗ್ತಾರೆ ಒಂದಷ್ಟು ಟಾಂಟ್ ಅನ್ನ ಕೂಡ ಕೊಡ್ತಾರೆ ಎಂಥ ಮೋಸ ಗಾತಿ ಎಂಬುದು ಕೂಡ ಇಲ್ಲಿ ಹೇಳ್ತಾರೆ ಯಾಕಂದ್ರೆ ಒಂದು ವಾರಗಳ ಕಾಲ ಜಗದೀಶ್ ಅವರು ಸ್ವರ್ಗ ನಿವಾಸಿ ಆಗಿದ್ರು ಅದಾದ ನಂತರದಲ್ಲಿ ಈಗ ನರಕ ನಿವಾಸಿಯಾಗಿದ್ದಾರೆ ಅದನ್ನ ಮಾಡಿದ್ದು ಕ್ಯಾಪ್ಟನ್ ಹಂಸ ಅವರು ಹಾಗಾಗಿ ಒಂದು ರೀತಿಯ ಕೋಪವನ್ನು ಕೂಡ ಲಾಯರ್ ಜಗದೀಶ್ ಹಂಸ ಅವರ ಮೇಲೆ ತೋರಿಸಿದ್ದಾರೆ ಯಾಕೆ ಅಂತ ಅಂದ್ರೆ ಸ್ವರ್ಗ ನಿವಾಸಿಯಾದಂತಹ ಸಂದರ್ಭದಲ್ಲಿ ಒಂದಷ್ಟು ವಸ್ತುಗಳು ಕೂಡ ಇತ್ತು ಆ ವಸ್ತುಗಳನ್ನೆಲ್ಲ ಈಗ ಅವ್ರಿಗೆ ತಂದ್ಕೊಡ್ಬೇಕಾಗತ್ತೆ ಈ ಸಂದರ್ಭದಲ್ಲಿ ಏನೇನು ಬೇಕು ನಿಮಗೆ ಅಂತ ಹಂಸ ಅವರು ಕೇಳ್ತಾರೆ ಶ್ಯಾಂಪು ಕೇಳುವ ಸಂದರ್ಭದಲ್ಲಿ ಒಂದು ತಂದು ತಂದುಕೊಡಿ ಅಂತ ಕೇಳ್ತಾರೆ ಆಗ ಹಂಸ ಅವರು ಮತ್ತೆ ಏನಾದ್ರೂ ಬೇಕಾ ಅಂತ ಕೇಳಿದಾಗ ಅಲ್ಲಿ ನನ್ನ ಅಂಡರ್ವೇರ್ ಇದೆ ಆ ಅಂಡರ್ವೇರ್ ಅನ್ನ ನೀವು ಮುಟ್ಬೇಡಿ ಅಂತ ಹೇಳ್ತಾರೆ ನಮ್ಗೆಲ್ಲ ಅಷ್ಟೆಲ್ಲ ಸೇವೆ ಮಾಡಿಸ್ಕೊಳ್ಳೋಕೆ ಇಷ್ಟ ಇಲ್ಲ ದಯವಿಟ್ಟು ನನ್ನ ಅಂಡರ್ವೇರ್ ನ ಮುಟ್ಬೇಡಿ ನೀವು ಕೈಯಿಂದ ನನ್ನ ಅಂಡರ್ವೇರ್ ಅನ್ನ ತರಬೇಡಿ ಅಂತ ಒಂದು ಕಾಮಿಕ್ ಟಾಂಟ್ ಅನ್ನು ಕೂಡ ಕ್ಯಾಪ್ಟನ್ ಹಂಸ ಅವ್ರಿಗೆ ಲಾಯರ್ ಜಗದೀಶ್ ಕೊಟ್ಟಿದ್ದಾರೆ ಜೊತೆಗೆ ಒಂದಷ್ಟು ಮಾತನಾಡಿ ನಾನು ಎಷ್ಟರ ಮಟ್ಟಿಗೆ ಕಾಟ ಕೊಡ್ತೀನಿ ಅಲ್ವಾ ಅಂತ ನರಕ ನಿವಾಸಿಗಳೊಟ್ಟಿಗೆ ಒಂದಷ್ಟು ಮಾತುಕತೆಯನ್ನ ಜಗದೀಶ್ ಅವರು ಮಾತನಾಡಿದ್ದಾರೆ ಜೊತೆಗೆ ಈ ವಾರ ಟಾಸ್ಕ್ ಮತ್ತಷ್ಟು ಕರಾಳವಾಗಿರುತ್ತೆ ಅನ್ನೋ ಒಂದು ಸುಳಿವನ್ನು ಕೂಡ ಇಲ್ಲಿ ಲಾಯರ್ ಜಗದೀಶ್ ಕೊಟ್ಟಿದ್ದಾರೆ